ಸರ್, ಇದು ಮಳವಳ್ಳಿಯಿಂದ 12 ಕಿಲೋಮೀಟ್ರ್ ದೂರದಲ್ಲಿ ಬಂದಿರೋಂಥ ಜಾಗ. ತಳಕಾಡು ಮಳವಳ್ಳಿ ಆ ರಸ್ತೆಯಿಂದ ಒಳಗಡೆಗೆ 1 ಕಿಲೋಮೀಟ್ರ್ ಆಗುತ್ತಾ. ಮುಂಡ್ ರಸ್ತೆ ಒಂದು ಅರ್ಧ ಕಿಲೋಮೀಟ್ರ್ ಬರಬೇಕು. ನೋಡಿ, ಇದೇ ರಸ್ತೆ ಇದು, ಒಂದು ಚೇನ್ ರಸ್ತೆ ಐತೆ. ಲ್ಯಾಂಡ್ ಕಡೆ ತೋರಿಸ್ತಿದೆ ನೋಡಿ. ಪೆನ್ಸಲ್ ಹಾಕಿ ಗಿಡಗಳು ಹಾಕ್ಬಿಟ್ಬಿಟ್ಟಿದ್ದಾರೆ. 5 ಕುಂಟೆ ಕಮ್ಮಿ ಅಲ್ವಾ? 10 ಕುಂಟೆನಾ? ಹಾಂ, 3 ಎಕರೆಗ.
5 ಕುಂಟೆ.
5 ಕುಂಟೆ ಕಮ್ಮಿ 3 ಎಕರೆ. ಇಲ್ಲೊಂದು ಮನೆ ಮಾಡ್ಸೋಕೆ ಬೆಸ್ಮಟ್ಟ ಮಾಡಿಸಿದ್ದಾರೆ ನೋಡಿ. ಹಿಂಗೆ ಹೋಗಿ ಈಶಾನ್ಯದ ಮೂಲೆಗೆ ಬೆಳೀತೈತೆ ನೋಡಿ. ಒಂದು CC camera ಇಡ್ಸಿದ್ದಾರೆ, ಒಂದು ಬೋರ್ಗಲ್ ಐತೆ, ಗಿಡಗಳೆಲ್ಲ ಹಾಕ್ಸ್ಬಿಟ್ಟಿದ್ದಾರೆ. 5 ಕುಂಟೆ ಕಮ್ಮಿ 3 ಎಕರೆ ಐತೆ. ಈ ಗಿಡಗಳು ಹಾಕ್ಸಿದ್ದಾರೆ. ಈ ಜಾಗನೂ ಸಿಕ್ಬೋದು ಮುಸ್ಲಿನಾಗೈತೆ, ಬೇರೆಯವ್ರಿಗೆ ಆಗೈತೆ. ಈ ಸಿಕ್ಬಿಟ್ರೆ ಬಾಕ್ಸಾಗಿ ಸ್ಕ್ವೇರ್ ಆಗುತ್ತೆ. ಇದೊಂದು 32 ಕುಂಟೆ ಬರ್ತದೆ. ಮಳವಳ್ಳಿ ಕೇವಲ ಬರೀ 12 ಕಿಲೋಮೀಟ್ರ್ ದೂರಲ್ಲಿರೋದು. ತಳಕಾಡು ಮಳವಳ್ಳಿ ಹೋಗೋ ರಸ್ತೆಯಿಂದ ಒಳಗಡೆಗೆ 1 ಕಿಲೋಮೀಟ್ರು. ಬೋರ್ ಇದೆ, ಪೆನ್ಷನ್ ಇದೆ, ಗಿಡಗಳೆಲ್ಲ ಹಾಕ್ಬಿಟ್ಟಿದ್ದಾರೆ. ಇನ್ನೂ ರೈಟ್ ಫಿಕ್ಸ್ ಮಾಡಿಲ್ಲ, ರೈಟ್ ವಿಷಯ ತಿಳಿದ್ಬಿಟ್ಟು ಹೇಳ್ತೀವಿ. ಇದು ಮುಂಡ್ ರಸ್ತೆ, ಒಂದು ಅರ್ಧ ಕಿಲೋಮೀಟ್ರ್ ಮುಂಡ್ ರಸ್ತೆ ಬರಬೇಕಿದು. ಜಾಗ ಅಂತೂ ಸೂಪರಾಗಿದೆ. ಬೋರಲ್ಲಿ ಒಳ್ಳೆ ನೀರೈತೆ.